Hi hi, welcome back to our YouTube channel. Vlog ಮಾಡಿದ್ರೆ ತುಂಬ ದಿನ ಆಗಿದೆ. ಸ್ವಲ್ಪ ಗಂಟ್ಲು ಹಾಳಾಗಿದೆ, ಥಂಡಿ ಆಗಿದೆ, ಮದುವೆ ಮನೇಲೆಲ್ಲ ನೀರು ಕುಡಿದು ಕುಡಿದು. And once again welcome back to our YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ಅಕ್ಕ ಭಾವಂದು anniversary, fifth anniversary. Happy anniversary ಅಕ್ಕ ಭಾವ. 9 ವರ್ಷ ಲವ್ ಆ್ಯಂಡ್ 5ನೇ ವರ್ಷದ್ದು anniversary. ಯಾವಾಗಲೂ ಹೀಗೆ ಇರಿ, ಖುಷಿಯಾಗಿರಿ, ಫ್ಯಾಮಿಲಿ ಹೀಗೆ ಚೆನ್ನಾಗಿರಿ. ಅವ್ರದ್ದು ಇವತ್ತು anniversary ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅವ್ರು ಇಲ್ಲಿ ಈಗಿಲ್ಲ, ಬೇರೆ ಕಡೆ ಎಲ್ಲ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಅದಕ್ಕೆ ನಾನೀಗ ರೆಡಿ, ಅವ್ರ ಡ್ರೆಸ್ಸೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಟ್ವಿನ್ನಿಂಗ್ ಅದನ್ನ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅವ್ರು ಬಂದು ಹಾಕ್ಕೊಳ್ಳೋದಷ್ಟೇ. ಆ್ಯಂಡ್ ನಾ ರೆಡಿ ಆಗಬೇಕು. ಹೋಗೋಣ, ಯಾವ ಟೆಂಪಲಿಗೆ ಹೋಗ್ತೀನಿ ಏನು ಅಂತ ನೋಡಿ ಬನ್ನಿ. ಇಷ್ಟು ಡ್ರೆಸ್ನ ಟ್ವಿನ್ನಿಂಗ್ ಮಾಡಿಟ್ಟಿದ್ದೀನಿ ಅವರಿಷ್ಟು ಜನಕ್ಕೆ. ಇದು ಪಾಪು ಡ್ರೆಸ್ಸು, ಇದು ಅಕ್ಕನಿಗೆ. ಇದೆ ಎಲ್ಲದೂ ಮ್ಯಾಚಿಂಗ್ ಮ್ಯಾಚಿಂಗ್ ತೆಗ್ದಿಟ್ಟಿದ್ದೀನಿ, ಅವ್ರು ಇನ್ನೂ ಬಂದಿಲ್ಲ. ಇದು ಪಾಪುಗೆ, ನಮ್ಮನೆ ತಮ್ಮನಿಗೆ, ಇದು ಬಾವಗೆ, ಅವರಿಗೂ ಮೆರೂನ್ ಶರ್ಟ್ ತೆಗ್ದಿಟ್ಟಿದ್ದೀನಿ. ಟೋಟಲ್ ಟ್ವಿನ್ನಿಂಗ್ ಮಾಡಿ ಇಟ್ಟಿದ್ದೀನಿ. <laughs> ಹೇಳ್ಬೇಕಂದ್ರೆ ಇದು ಒಂಥರ ಕಾಫಿ ಕಲರ್ ಆಗೋಗಿ ಯಾವುದಂತ ಗೊತ್ತಾಗೋದಿಲ್ಲ. ಈ ಸೀರೆ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಹೊಸ ಸ್ಯಾರಿ. ಯಾವುದು ಯಾರೂ ವೇರ್ ಮಾಡಿಲ್ಲ. ನಮ್ಮನೆ ಪಾಪು ಒಬ್ಬ, ಇವರಿಬ್ಬರು ವೇರ್ ಮಾಡಿದ್ರು ಇಷ್ಟರೊಳಗೆ ಒಂದೊಂದು ಸಲ. ಇವ್ರದ್ದು ಹೊಸ ಡ್ರೆಸ್ಸು ಇಬ್ಬರದು anniversary ಅವ್ರದ್ದು. ನೋಡೋಣ ಹೇಗೆ ಕಾಣಿಸ್ತಾರೆ ನೋಡೋಣ. ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಕ್ಕೊಂಡ್ಮೇಲೆ ತೋರಿಸ್ತೀನಿ. ಅಂತೂ ಸೇಮ್ ಕಲರ್ ಆಗಿಬಿಟ್ಟಿದೆ, ಅದಕ್ಕೆ ಬೇರೆ ಹಾಕ್ಕೊಂಡ್ಲಾನೋ ಅಂತ ನೋಡ್ತಾ ಇದ್ದೀನಿ. ಅವ್ರಿಗೆ ಟ್ವಿನ್ನಿಂಗ್ ಬೇಡ, ಬೇರೆ ಹಾಕ್ಕೊಳ್ಳೋಣ ಅಂತ ಐಡಿಯಾ ಮಾಡ್ತಾಯಿದ್ದೀನಿ. ನೋಡ್ತೀನಿ ಏನಾಗುತ್ತೆ ಅಂತೇಳಿ. ಸೇಮ್ ಡ್ರೆಸ್ಸಸ್ ಬೇಡ ಅಂತ ನನ್ನ ಗೈಸ್. ಇವರಿಗೆ ಆನ್ ಟೈಮಿಗೆ ಬರೋ ಅಭ್ಯಾಸನೇ ಇಲ್ಲ. 9 ಕೋಳಿ ಮನೆ ಅಲ್ಲ, 9 ಗಂಟೆಗೆ ಬನ್ನಿ, 10 ಗಂಟೆಗೆ ಬರ್ತಾರೆ, 10 ಗಂಟೆಗೆ ಬರ್ರಿ ಅಂದರೆ 11 ಗಂಟೆಗೆ ಬರ್ತಾರೆ. ಆ ಥರ ಜನ ಇವರು. ಗಂಟೆ ಎಷ್ಟ್ರೇ? ಏಯ್ ತಮಣಿ ಚಾಮು, ಏನು ಎಣ್ಣೆಣ್ಣೆ ಆಗೈತಲ್ಲ ಮಕ ಅಂದರೆ.
ಅಣ್ಣ ಮಾಡಿದ್ದು.
ಏಯ್ ತಿರ್ಗಿ.
ನಮ್ಮ ಅಣ್ಣ ಮಾಡಿದ್ದು.
ಏನಿದು ಎಣ್ಣೆ ಮಕ?
ನಮ್ಮ ಬಂಗಾರ ಅಣ್ಣ ಮಾಡಿದ್ದು.
ಅದ್ ತಲೆ ತಿರ್ಸ್ತಾ ಬತ್ತೈತಲ್ರಿ. ರೆಡಿಯಾಗಿ ಮೇಕಪ್ ಎಲ್ಲ ಹೋತಲ್ಲ ಮಗನೇ, ಸರಿ ಮಾಡ್ಕ್ಯ. ಫೋಟೋ ಶೂಟ್ ಮಾಡೋಣ. ಹಾಂ, ಫೈನಲಿ ರೆಡಿ ಆಗ್ಯಾರ. ಬಾ, ಅಲ್ಲಿಡು. ತಮಣಿ ಮುಂಕೆ ನನ್ನಲ್ಲೇ. ಬಿಸಿಲು ಬಿಸಿಲು ಫೋಟೋ ಹೆಂಗೆ ಬರ್ತಾವ ನೋಡ್ಬೇಕೀಗ. ಇಲ್ಲ ತೆಗಿಲ್ಲ, ಎಲ್ಲ ಟ್ವಿನ್ನಿಂಗ್. ಒಂಚೂರು ಹತ್ರ ಹೋಗ್ ಮಗ. ಹಾಂ ಪಾಪು, ನೀವು ಯಾವ ಕಲರ್ ಹಾಕೊಂಡಿದ್ದೀರಿ? ಪಿಂಕ್ ಎಲ್ಲ brown, brown colour, <laughs> bank colour ಅಲ್ಲ.
ತಾತ ಮೊಮ್ಮಗನ ಮಾತುಕತೆ.
ತಾತ ಮೊಮ್ಮಗನ ಮಾತುಕತೆ. ನನ್ನ ಮಗ ಪ್ಲಾಸ್ ಲೆಟರ್ ಹೊಳಿತಾನೆ, ನನ್ನ ಅಪ್ಪಾಜಿ ಕಲರು ಅಂದ್ರೆ ಈ ಕಲರು, ಈ ಕಲರು, ಈ ಕಲರು, ಈ ಕಲರು ಯಾವಾಗಲೂ ಒಂದೇ. ಆದ್ರೆ ನನ್ನ ಅಕ್ಕೊಂಚೂರು ಕಲರು ಬೇರೆ ಇದ್ದಾಳೆ. ನಾನು ನಮ್ಮಮ್ಮ ಒಂದೇ ಕಲರ್. ತಾಮು.
ಅಯ್ಯಪ್ಪ ದೇವರೇ, ಮರ್ಯಾದಿನೇ ಇಲ್ಲ ಗೈಸ್. ಯಾರ್ದು? ನನ್ನ ಫೋನ್ ನನ್ನ ಕೈಲೈತಿ. ಹೊರಟ್ವಿ ಅಂತ ಆತು. ಪಾಪ ಹುಡ್ಗಂಗೆ ಅರ್ಧ ಬರ್ಧ ನಿದ್ದೆ ಆಗೈತೆ ಬೇರೆ. ನನ್ನ ಔಟ್ಫಿಟ್ ತಡೀರಿ ತೋರಿಸ್ತೆ. ಒಂದು ಸೆಕೆಂಡ್. ಹೊಚ್ಚೋ ಅಂಗಿ ನನ್ನ ಹೊಚ್ಚೋ ಅಂಗಿ. ನೋಡಿ, ಮುಂದಕ್ಕೆ ಕೂರ್ಬೇಕಂತ ಫಸ್ಟ್ ಡೋರ್ ತಕೊಂಡು ಕೂರ್ತದಾಳೆ. <laughs> ಮಕ್ಕಳಾದ್ಮೇಲೆ ಅಮ್ಮರೆಲ್ಲ ಹಿಂದಕ್ಕೆ ಕೂರೋದೆ. <laughs> ನಾನೆಲ್ಲ ಕೆಲಸ ಮಾಡ್ತೀನಿ ಗೈಸ್. ನನಗೆ ಉಣ್ಗಲ್ ಹಾಕೋ ಕೆಲಸ ಅಂದ್ರೆ ಆಗೋದಿಲ್ಲ. ಹೆವಿ ಟಾರ್ಚರ್ ಅನ್ಸುತ್ತೆ ನನಗಂತೂ. ಸ್ಟೇಟಸ್ ಹಾಕಿದ್ದು ಬಿಟ್ಟರೆ ವಿಶ್ ಮಾಡಿರಲಿಲ್ಲ.
ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಹೋಗ್ಬೇಕು.
Happy anniversary.
Thank you, thank
Ayyappa ದೇವ್ರ, ಸ್ಕೂರಂಗೆ ಆಗ್ಬಿಟ್ಟಿದೆ. ಕುಂಟು ಸರಿ. ಎಷ್ಟು ಕ್ಯೂಟಾಗಿ ಕೂತಿದೆ ನೋಡಿ ಗಾಯ್ಸ್. ಅಯ್ಯೋ ದೇವ್ರಿ, ನಮ್ಮನೆದು ತಮಣಿ. ಏ ತಮಣಿ, ನೀವು ಎಲ್ಲಿಗೆ ಹೊರಟಿದ್ದೀರಿ? ಕುತ್ಕೊಳಂಗಾಗಿದೆ ಸೀಟ್ ಒಳಗಡೆ. ದೇಶನ ಕೂತಿದ್ದೆ ನೋಡ, ಅಕ್ಕ ಮುಂದ್ಗಡೆ ಕೂತಾಳ ಮಗ, ನೀ ಹಿಂದ್ಗಡೆ ಕೂತ್ಕೊಂಡಿರಿ. ಹಾ, ಅಯ್ಯಪ್ಪ ದೇವ್ರಿ, ನೀ ಗಾಡಿ ಓಡ್ಸೋದು ಯಾವಾಗ? ನೀ ಗಾಡಿ ಓಡ್ಸೋದು ಯಾವಾಗ? ಇವಾಗ ಫೋಟೋ ಸೆಕ್ಷನ್ ನಡೆದಿರೋದು. ತೋರ್ಸು.
ಕಳಿಸು ನಂಗೆ ಫೋಟೋ.
ತೋರ್ಸ ಚಾಮುಗೆ. ಎಲ್ಲಿಗೆ ಹೂ ತರಕ್ ಹೋದ್ರಾ ಅಕ್ಕ? ಪ್ರತಿ ಸಲ ಅವಳು ಮುಂದ್ಗಡೆ ಕೂರಿಸ್ತಾ, ನಿಂಗೆ ಏನು ಹೆದ್ರಿಕೆ ಹೇಳು?
ಗೇರ್ ಹಾಕ್ತಾಳೆ ಅಂತ.
ಇಲ್ಲಿ ಇಲ್ಲಿ ಎಲ್ಲಿ ಎಳದ್ ನಮ್ಮನ್ ಮುಂದೆ ಹೊಡಿತಾಳಂತ ಹೆದ್ರಿಕೆ ಗೈಸ್. ಇವ್ ಒಬ್ಬ ಹಾಕಿದ ನಿನ್ನ ತಮಣಿ. ಇಲ್ಲ ನೋಡ ಪಾಪು, ಶಕೆ ಪಾಪ ಅಪ್ಪು. ಇಲ್ಲಿ ನೋಡಿ ಗೈಸ್, ಒಂದು ಕಡೆ ಕೂರೋದಿಲ್ಲ ಯಪ್ಪ. ಇಂಥ ಮಕ್ಕಳು ಕಟ್ಕೊಂಡು ಎಲ್ಲಿಗಾರು ಹೋದ್ರೆ ನೋಡಿ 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 ಹೆಂಗೆ ಮಾಡ್ತಾಳೆ. ಅಲ್ಲಿ ಏನಾಯ್ತು ನಿನಗೆ?
ಇಲ್ಲೇ ಕೂತ್ಕೋತೀನಿ ಅಮ್ಮ, ಕೂತ್ಕೊಳಕ್ಕೂ.
ಹಾಂ, ಸರಿ ಬಿಡು, ಇಲ್ಲೇ ಕೂತು. ಇವನು ನೀನು ಇಲ್ಲೇ ಕೂತ್ಕೊಂಡು ನಗಾಡ್ತೀಯ. ಪಾಪ, ಅದು ತಿನ್ಬಾರ್ದು ಮಗನೇ, ಚುತ್ತೈತೆ. ಎರಡು ಮಕ್ಕಳು ನೋಡಿ, ಎರಡು ಮಕ್ಕಳು, ಮುತ್ತಿನಂತ ಮಕ್ಕಳು. ಒಂದು ಮುತ್ತೆ ಕೊಡು ಮಗ, ಇಲ್ಲೊಂದು ಮುತ್ತೆ ಕೊಡು ಅವನಿಗೊಂದು. ಹಾ ಹಾ ಹಾ.
ಆಮದು ಮುತ್ತು ಬರ ಮತ್ತೆ.
ಮುಟ್ಟು ಬಿಡ ಮಗ, ಚೀಟ್ ಮಾಡ್ತಾನವ. ಇದೆ ಅಂದ್ರೆ ಅಬ್ಬಾ, ಬೆಂಡು ಬತಾಸಾಗಿದೆ <laughs> ಶಕೆಯಲ್ಲಿ. ನೀರರು ಇಳಿಯಲ್ವಾ ಈಗ ಲಾಕದಲ್ಲಿದ್ರೆ? ನಾವು ನಾಲ್ಕು ಜನ ಹಿಂದಕ್ಕೆ. ಅಯ್ಯಪ್ಪೋ, ಶೆಕೆ ಗಾಯ್ಸ್. ಬೇಕಂತಾಳೆ ಗೈಸ್. ಎಲ್ಲಿ ಮುಡ್ಕಂತೀಯ? ಕಿಪ್ಪಲ್ ಮುಡ್ಕಂತೀಯ?
ಅವಳಿಗೆ ಗೊತ್ತಾಗಲ್ಲ ಮಗ, ಕಿಪ್ಪಲ್ ಮುಟ್ಕೊಂತಾಳೆ.
ಓ ಹೌದಪ್ಪ, ನಾವೆಲ್ಲ ಬೇರೆ. ಕೊಂಡು ಮುಚ್ಚ ಮಗ. ಏನು ಸ್ಟೈಲ್ ಮಾಡ್ತಾಳೆ, ಏನು ಸ್ಟೈಲ್ ಮಾಡ್ತಾಳೆ. ಸೇವಂತಿಗೆ ಅಂತ ನಮ್ಮನೆ ಪಾಪುಗ.
ಅದು ಚೂರು ಕಟ್ಟಾಗಿತ್ತು ಅದು.
ಕೈಯೋ.
ಬಾ, ಕೊಡಿ.
Thank you, thank you. ನಿಮ್ಮ ಅಮ್ಮ ಕರ್ಕೊಂಡು ಹೋಗ್ಲಾ?
ಎಲ್ಲ ಮುಗೀತು, ಒಂದು ಮೊಬೈಲ್ ಹಿಡ್ಕೊಂಡ. ಕಾರ್ಗಡಿ ದೇವಸ್ಥಾನ ಹಿಂಗೆ ಮಾಡ್ಕೊಂಡಲ್ಲಿ ನೋಡಿ ಗಾಯ್ಸು ಮುಖನ. ಏಯ್, ಚಪ್ಪಲಿ ಎಲ್ಲಿ ಬಿಟ್ಟೆ? ಅಲ್ಲಿಟ್ಟೆ. ಈಗಲೇ ಸ್ಟೈಲ್ ಮಾಡ್ತಾಳೆ ನೋಡಿ ಗಾಯ್ಸ್. ಕಾರ್ಗಡಿ ಟೆಂಪಲ್. ನಿನ್ನ ಮಗು ಇಲ್ಲಿ. ಮಕ್ಕಳೆಲ್ಲ ಗಂಡಸರು ಹೊತ್ಕೊಂಡು ಹೋಗೋದು, ಹೆಂಗಸರೆಲ್ಲ ನೋಡಿ ಎಷ್ಟು ಫ್ರೀಯಾಗಿ ಹೋಗೋದು ನೋಡಿ ಗಾಯ್ಸ್. ಹಿಂಗೆ ಇರ್ಬೇಕಲ್ಲ, ನಮಗೆಲ್ಲ ಸಿಗವೆ ಅಂತವ. ಓಹೋ, ಗಣಪತಿನ ಎದ್ದು ಬರುತ್ತೆ ಈಗ ಅಡ್ಡಡ್ಡು ಬೀಳೋದ್ರಲ್ಲಿ.
ಮಂಗಳೂರು ಮಲ್ಲಿಗೆ ಹೊಸನಗರನ.
ಹಾಂ, ಕುಟುಂಬ ಸಮೇತರಾಗಿ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಇಲ್ಲೆಲ್ಲ ಇದು ನಿಂತ್ಕೊಳಕ್ಕಿತ್ತು, ಆಲ್ಟ್ರೇಟ್ ಮಾಡಿದ್ದಾರೆ ಸ್ವಲ್ಪ. ಚಂದ ಇದೆ. ಚಾಮಿ ಹೊಡಿತೈತೆ, ಸುಮ್ಮನಿರು. ಯಾರಿಗೆ ದುಡ್ಡು? ದುಡ್ಡು ಯಾರಿಗೆ?
ನಿಂಗೆ.
ನಂಗ? ಇಲ್ಲ ನೋಡು, ಇಲ್ಲ ನೋಡು ಮಗ, ಇಲ್ಲ ನೋಡು ಪಪ್ಪು. ಚಾಮು ಚಾಮು.
ನಾನು ದುಡ್ಡು ಇಟ್ಕೊಂಡಿದ್ದಲ್ಲ, ಎಲ್ಲಿ ಬಿಟ್ಟು ಬಂದೆ? ನಾನು ದುಡ್ಡು ಇಟ್ಕೊಂಡಿದ್ದಲ್ಲ, ಎಲ್ಲಿ ಬಿಟ್ಟು ಬಂದೆ?
ಇಲ್ಲ ಐತಲ್ಲ, ನಂಗೆ ಕೊಟ್ಟಿದ್ದು ಮರ್ತೋತಾ? ಎಲ್ಲ ದುಡ್ಡು ನೀನೇ ಹಾಕಿ ಹೋಗು. ತಮ್ಮಣಿ ದುಡ್ಡು ಹಾಕು ಅಂದರೆ ಅಲ್ಲಿ ಆಟ ಆಡ್ತದಲ್ಲಿ ಇದೆ ನೋಡಿ. ಏನು ಗೊತ್ತಿಲ್ಲ, ಅದೇ ಒಂದು ದೇವರು, ಅದ್ರ ಕೈಲಿ ಒಂದು ದುಡ್ಡು ದೇವ್ರಿಗೆ ಹಾಕಕ್ಕೆ ಇಟ್ಕೊಂಡಿದ್ದು ದುಡ್ಡನ್ನ. ಕೈ ಮುಕ್ಕನ್ಸುತ್ತರಿ ದೇವರಿಗೆ. ಮಜ್ಜಿಗೆ ಮೆಣಸು ಮಾಡಿ ಇಟ್ಬಿಟ್ಟಿದಾರಲ್ಲೋ ಮರೆಯ, ದೇವಸ್ಥಾನದಲ್ಲಿ ಮಜ್ಜಿಗೆ ಮೆಣಸು ಮಾಡಿದ್ದಾರೆ.
ಹೌದು, ಮಜ್ಜಿಗೆ ಮೆಣಸು ಮಾಡ್ಯಾರ ನೋಡಿ.
ತಮಣಿ ನೋಡಿ, ಇಲ್ಲಿ ನೀರು ಕುಡಿತಿದ್ದಾನೆ.
ಆಂಟಿ, ಅದೊಳಗೆ ಹೋಗೋಣ.
ಹ್ಞೂ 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 ಹಾಂ, ಹೋಗೋಣ.
ಹಾಕು ಬೇಗ.
ಬಿಸಿಲು ಬಿಸಿಲು. ಈ ಕಡೆ ತಿರ್ಕೊಂಡು ಹೇಳು.
ಕನ್ನಡ ಪಾಪ ಮನೆ ಮನೆ.
ಗಣಪತಿ ಬಪ್ಪ ಮೋರಿಯ ಮನೆ ಅಂತಿದ್ದು. ಹೋಮ ಎಲ್ಲ ಮಾಡ್ತಾರಲ್ಲ ಅದು ಮಗ ಇದು. ಗಣಪತಿ ಬಪ್ಪ ಮೋರೆ ಮನೆ ಅಲ್ಲ, ಹೋಮ ಮಾಡ್ತಾರಲ್ಲ ಅದು.
ಈಗ ಅಂತ
ಮಾತಾಡ್ತಾನೆ ಇರ್ತಾಳೆ, ಮಾತಾಡ್ತಾನೆ ಇರ್ತಾಳೆ, ಮಾತೇ ನಿಲ್ಸಲ್ಲ, ಮಾತೇ ನಿಲ್ಸಲ್ಲ.
ನಾನು ಟಿಶ್ಯೂ ಅಂತಾರೆ. ನಾನು ಒಂದ್ಸಲ ಟಿಶ್ಯೂ ನನ್ನ.
ಒಂದ್ಸಲ ತಿರ್ಸ್ಬೇಕಾ? ಓ, ಅವ್ರ ಅಪ್ಪಾಜಿ ಮುಂದೊಂದು ವೀಡಿಯೋ ಮಾಡಿದ್ದೀನಿ ಗೈಸ್ ಇವಾಗ ಒಂದು ವೆಡ್ಡಿಂಗ್ anniversary ಗೆ.
ನಾನು ಒಂದ್ಸಲ ಟಿಶ್ಯೂ.
ಆ ಥರ ತಿರ್ಸು ಅಂತಿದ್ದಾನೆ. ಹ್ಞೂ, ಹಾಂ, good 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 good. ಕೂತ್ಕ.
ಹೂವು ನೋಡು, ಅವಳಿಗೂ ಬೇಕಂತ ಹೂ ಮುಡ್ಸ್ಕೊಂಡಾಳ ಅಲ್ಲನೇ? ಹ್ಞೂ. ಅಪ್ಪ ಅಮ್ಮನ ಫೋಟೋ ಶೂಟ್ ಮಾಡೋಳು. ನನ್ನ ತೆಗಿ ಪಾಪ, ನನ್ನ ತೆಗಿ ಒಂಚೂರು. ಹಾಂ, ಬಿದ್ನಾ?
ತೆಗಿ, ಇವ್ ನಿಲ್ಲಿಸ್ತೀನಿ ನೋಡೆ.
ಬೆಳಕು ತೆಗಿಬೇಕಾ? ಅಯ್ಯಪ್ಪ ದೇವ್ರೆ, ತೆಗಿತೀನಿ. ಗ್ಯಾಪಲ್ಲಿ ಫೋನ್ ಚಾರ್ಜ್ ಮಾಡ್ಕೊಂತದೀವಿ ದೇವಸ್ಥಾನದಲ್ಲಿ ನಾವು. ಎಷ್ಟಾಗಿದೆ ನೋಡೋಣ. ಅಯ್ಯೋ, 33 ಅಷ್ಟೇ ಆಗಿದೆ. ಸಾಕು, ತಗೊಂಡು ಹೋಗ್ತೀನಿ. ಇಲ್ಲಿ ಬಿಟ್ಟು ಹೋಗಂಗಿಲ್ಲ, ಊಟಕ್ಕೆ ಹೋದಾಗ ಯಾರು ತಗೊಬಿಟ್ರೆ ಕಷ್ಟ ಅಲ್ಲ. ಈ ಹಾಲಲ್ಲಿ ಮದುವೆ ಎಲ್ಲ ಮಾಡ್ತಾರೆ. ಅಂದರೆ ಇಲ್ಲಿ ಮೇಲ್ಗಡೆ ಊಟ ಕೊಡ್ತಾರೆ, ಇಲ್ಲಿ ಊಟ ಕೊಡ್ತಾರೆ, ಆ ಕಡೆ ಇಲ್ಲಿ ಮದುವೆನೂ ಮಾಡ್ತಾರೆ. ಮಂಟಪ ಇದೆ ನೋಡಿ. ಈಗ ಊಟಕ್ಕೆ ಬಂದಿದ್ದೀವಿ. ಊಟಕ್ಕಾಗಿ ನಮ್ಮನೆ ಪಾಪ ವೇಟಿಂಗ್. ಅವಳು ನೋಡಿ, ಹೋದೇ ಒಂದು ರಗಳೆ ಹೋದ ತನಕ. ಇಲ್ಲಿ ಇದ್ದಿದ್ದೆಲ್ಲ ಧೂಳು ಒರ್ಸಕ್ಕೆ ನಿಂಗೆ ಬಿಟ್ಟಾರನ?
ಹೂ ಎಲ್ಲ.
ಹಾಂ, ಹಂಗೆ ಮಾಡ್ತೀಯಲ್ಲ ನೋಡು. ಮಲಗ್ದಲ್ಲಿ ಮಲಗಲ್ಲ, ಮತ್ತೆ ಹೊಂಟ ಉತ್ತರಟ.
ಏ, ಹೂ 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 ಹೂವಿಗಾಗಿ ತಿಂತಾನ.
ನೋಡೋದು ನೋಡು, ಅದನ್ನೇ ದಿಟ್ಟಿಸಿ ನೋಡ್ತಾನೆ ನೋಡ. ಬಾಯಿ ಹಾಕ್ಯಂತಾನ ಆಟ. ಒದ್ನು ಹೆಕ್ಕೊಂಡ ನೋಡು. ಎರಡು ಹೂವು. ಇನ್ನೊಂದು ಪಿಲ್ಲೆ ಏನು ಮಾಡಿದೆ ಮಗನೇ? ಎರಡು ಅಲ್ಲೇ ಇದಾವೆ ನೋಡು, ಆಟ ಆಡು. ಮಾಡತ್ತಾ?
ಚಂದ ಉಂಟು.
ನಾವು ಊಟ ಮಾಡ್ಬೇಕಂದ್ರೆ ಅವನ ಚಾರ್ಜರೆಲ್ಲ ಆಡಬೇಕು. ಊಟದ ಸಮಯ. ಊಟ ಮಾಡೋದು ನೋಡು. ಈಗ ಹೊತ್ತು ಬೇಗ. ಎಲ್ಲಿ ಕೂರ್ತಿ ನೀನು? ಅಲ್ಲಿ ಕೂರ್ತೀಯಾ?
ಮತ್ತೆ ಹಿಂದೆ ಬರ್ಬೇಡ, ಮತ್ತೆ ಹೇಳಿದ್ದೀನಿ ನಾನು.
ಕೂತ್ಕೋ. ರಾಮಚಂದ್ರಾಪುರ ಮಠ ಆ್ಯಂಡ್ ಚಂದ್ರಮೌಳೇಶ್ವರ ಟೆಂಪಲ್ ಅಲ್ಲ, ಚಂದ್ರಮೌಳೇಶ್ವರ ಅಲ್ಲಿ. ಇದೇ ಊರಲ್ಲಿ ಹುಟ್ಟಿ ಬೆಳೆದ್ರು ನಮ್ಗೆ ಒಂದು ಟೆಂಪಲ್ ಗೊತ್ತಿಲ್ಲ ಇಲ್ಲಿದೆ ಅಂತೇಳಿ. ಇಲ್ಲಿ ತೋರಿಸಿ, ಈ ಕಡೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಫೋಟೋ ವಿಡಿಯೋ ಅಲೋ ಇಲ್ಲ ಅಲ್ಲಿ ಆಲ್ಮೋಸ್ಟ್ ಆಗಿ. ಶ್ರೀ ರಾಮಚಂದ್ರಪುರ ಚಂದ್ರಮೌಳೇಶ್ವರ ದೇವಸ್ಥಾನ ಸಖತ್ತಾಗಿದೆ.
ದೇವಸ್ಥಾನ ಹೆಂಗೈತೆ ನೋಡಿ.
ಯಾರೋ ಪುಣ್ಯಾತ್ಮರು ವಿಡಿಯೋ ಮಾಡಿ ಹಾಕಿದ್ರು, ಅದನ್ನ ನೋಡ್ಕೊಂಡು ಬರ್ತಾರೆ.
ಹೆಂಗಿದೆ ಇವ್ರು ಒಂದೇ ಒಂದಿನ ಫೋಟೋ ಶೂಟಿಗೆ ಕೊಟ್ರೆ.
ಅದೇ ಹೊಸ್ಕೊಂದೆಲ್ಲ ಕೊಡ್ತಾರೆ, ಇಲ್ಲಿ ಕೊಡೋದೇ ಇಲ್ಲ.
ಇಡೀ ಅದೇ ಹೇಳೋದು.
ವಾವ್, ಮೇಲ್ಗಡೆ ನೋಡು ಏನಿದೆ, ಎಷ್ಟು ಸಖತ್ತಾಗಿದೆ ನೋಡು, ಸೂಪರ್ ಆಗಿದೆ.
ಹಾಗೆ
I think ಬಾಗ್ಲು ಹಾಕಿದಾರಾ? ಗೇಟ್ ಹಾಕಿದಾರಾ?
ಬೀಗ ಹಾಕಿಲ್ಲ.
ಗೇಟ್ ಹಾಕಿದ್ರು ಅಡ್ಡಿಲ್ಲ, ಒಂಚೂರು ನೋಡ್ದಂಗ.
ಹೌದ್ ಬಿಡೆ.
ಹಾ.
ಚಂದ್ರಮೌಳೇಶ್ವರ ಟೆಂಪಲ್ ಇಲ್ಲಿ ಬಂದಿದ್ದೀವಿ, ಆದರೆ ಓಪನ್ ಇದೆಯಾ ಇಲ್ಲ ಗೊತ್ತಿಲ್ಲ. ಸಖತ್ತಾಗಿದೆ. ಇನ್ನು ಒಳಗಡೆ ಎಂಟ್ರಿ ಕೊಟ್ಟರೆ ಗೊತ್ತಾಗುತ್ತೆ.
ಇರ್ತೀರಾ? ಅಲ್ಲಿ ನೋಡ್ಕೆ ಬರ್ತೀವಿ.
ಏ, ಓಪನ್ ಇದೆ ಕಣೆ, ಓಪನ್ ಇದೆ. ಪಾಪ ಇಳಿ ಮಗ. ಪಾಪ ತಮ್ಮಣಿ ಮಲ್ಕೊಬಿಟ್ಟಿದ್ದಾನೆ ಪಾಪ.
ಬಂದ್ಲು ಬಂದ್ಲು.
ವಾ, ಸಖತ್ತಾಗಿದೆ ಮಾತ್ರ. ಆ್ಯಕ್ಚುಲಿ ಇಲ್ಲಿ ಫೋಟೋಗ್ರಫಿ ಮಾಡೋಂಗಿಲ್ಲ, ಬೈತಾರೆ ಅನ್ಸುತ್ತೆ. ನಿಲ್ಸ್ಕೊಂತೀನಿ.
ಜಂಬಿಟ್ಟಿಗೆ.
ಜಂಬಿಟ್ಟಿಗೆನ ಇದು ಮಾಡಿ ಈ ಗೋಡೆ ಕಟ್ತೀವಲ್ಲ ಆ ಥರ. ಸುತ್ತಲೂ ನೀರು, ಮಧ್ಯ ಇದು ದೇವರಿದೆ. ಚಂದ್ರಮೌಳೇಶ್ವರ ದೇವಾಲಯ ಸಖತ್ತಾಗಿದೆ.
ನೀನು ಹಿಡ್ಕೊಂಡಿದ್ ನಗೋದಾಗುತ್ತೆ. ಇದು ಜಂಬಿಟ್ಟಿಗೆ.
ಇಲ್ಲಿ ಇಳ್ಕೊಂಡು ಆಟ ಆಡೋಣ ಅಂತ ಬಿದ್ದರೆ ಅಷ್ಟೇ ಕತೆ. ನೋಡೋಣ. ಸುತ್ತಲೂ ನೀರಿದೆ, ಇದೇ ಥರ ಸುತ್ತಲೂ ನೀರಿದೆ. ಆ ಕಡೆನೂ ಇದೇ ಥರ ಬೇಲಿ ಹಾಕಿದ್ದಾರೆ, ಇಲ್ಲೂ ಅದೇ ಥರ ಬೇಲಿ ಹಾಕಿದ್ದಾರೆ. ಸಖತ್ತಾಗೆಲ್ಲ ಇದೆ, ತುಂಬ ಚೆನ್ನಾಗಿದೆ. ಆ ಕಡೆ ಸೈಡು ಹಿಂಗೆ ಇದೆ, ಈ ಕಡೆ ಸೈಡು ಹಿಂಗೆ ಇದೆ. ಸುತ್ತಲೂ ನೀರು. ನಮ್ಮ ಊರಲ್ಲೇ ಇದ್ರೆ ನಾವು ಟೆಂಪಲ್ ನೋಡಿಲ್ವಲ್ಲಪ್ಪ. ಸಖತ್ತಾಗಿದೆ. ಆಳ ಇದೆ ಅನ್ಸುತ್ತೆ ಮೇ ಬಿ. ಇದೇ ಕರೆಕ್ಟಾಗಿಲ್ಲ, ಅದಕ್ಕೆ ಕಂಡಿಲ್ ನೋಡ್ಬೇಕು. ಈಗ ಏನು ನೋಡೋಂಗಿಲ್ಲ, ಕಿಂಡಿಲೇ ನೋಡ್ಕೋಬೇಕು.
LKG. ಏನು ಕಾರ್ಗಡಿ ಥರನೇ?
ಕಾರ್ಗಡಿ ಥರಾನೇ ಇದೆ.
ಹ್ಞೂ.
ಅತ್ತಿಂದ ಓಪನ್ ಐತೆ, ಅದಕ್ಕೆ ಬಿಟ್ಟಿಲ್ಲ ಅದು.
ಅಂದರೆ
ಆ ಸೈಡಿನ ಇಲ್ಲಿ ಓಪನ್ ಆದ್ರೆ ಆ ಕಡೆ ಓಪನ್ ಐತೆ.
ಓಪನ್, ಹಾಂ, ಆ ಕಡೆ ಇದೆ.
ಹಂಗೆ ಬರೋಣ.
ಹಾಂ, ಬೇಲಿ ಹಾಕ್ಯಾರೆ.
ಬೆಡ್ತಾ ಇಲ್ಲ ಅಂತ ಮೇಲೆ ಬೇಲೆ ಹಾಕ್ಯಾರ, ನೀರು ದಾಟಿ ಬರ್ಬೇಕು.
ಒಳಗಡೆಯಿಂದ ಹಿಂಗೆ ಕಾಣುತ್ತೆ. ಯಾರು ನೋಡಿದ್ರೆ ನನ್ನ ವೀಡಿಯೋ ಮಾಡಿ ನಿಲ್ಲಿಸ್ಬಿಡ್ತಾರೆ, ಅದಕ್ಕೆ ಪಟ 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 ಮಾಡ್ಕೊತೀನಿ. ಒಳಗಡೆ ಸಖತ್ತಾಗಿದೆ. ಇದು ರೀಸೆಂಟಾಗಿ ಆಗಿದ್ದು ಪಕ್ಕನಾ?
ರೀಸೆಂಟಾಗಿ ಆಗಿದೆ ಇದು, ಕೆಲವೇ ವರ್ಷಗಳ ಹಿಂದೆ.
ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ನೀರು. ಇಷ್ಟೇ ವಿಡಿಯೋ ಮಾಡೋಕ್ಕೆ ಸಾಧ್ಯ.
ಅದೇ ಒಂಥರ ಕಲ್ಲು ನೋಡೋದೆಲ್ಲ ತರಿಸಿ ಮಾಡಿದಾರೆ ಹೊರಗಡೆ.
ಈ ಕಡೆಯಿಂದ ಎಂಟ್ರಿ ಇಲ್ಲ ಅಕ್ಕ, ಆ ಕಡೆಯಿಂದ ಹೋಗ್ಬೇಕು. ಏನಿದು? ಓ, ದೇವ್ರದ್ದು ನೀರು ತೀರ್ಥ ಬಿದ್ದು ಕೆಳಗಡೆ ಬರೋದೇನೋ. ಮರದ
ಹ್ಞೂ.
ನಾ ಟೈಲ್ಸ್ ಅನ್ಕೊಂಡಲ್ಲ. ಖುದ್ದು ಖುದ್ದು ಹಿಡಿದು ನನ್ನ ಅಕ್ಕ ಬೇರೆ ಹೆದರ್ಸ್ತಾಳೆ, ನಿನ್ನ ಕೊಲೆ ಮಾಡಿ ಹೋಗ್ತಾರೆ ಅಂತೇಳಿ. ಇಲ್ಲಿ ಫೋಟೋ ಶೂಟಿಗೆ ಅಲ್ಲೋ ಇಲ್ಲ, ಹಂಗಾಗಿ ನನ್ನ ಅಕ್ಕ ಹೆದರ್ಸ್ತಾಳೆ. ಇಷ್ಟೇ ಸಾಕು ಗೈಸ್, ಹೆದರಿಕೆ ಆಗುತ್ತೆ. ನಾನು ಯಾರಾದರೂ ಇದ್ದರೆ ನೋಡಿ, ತುಂಬ ಚೆನ್ನಾಗಿದೆ ಟೆಂಪಲ್ ಮಾತ್ರ.
ಹಂಗಲ್ಲೇ ಆಲ್ರೆಡಿ.
ಬಟ್ ಫೋಟೋಗೆ ವೀಡಿಯೋಗೆ ಯಾವುದೇ ರೀತಿ ಅಲೋ ಇಲ್ಲ, ಅಂದರೆ ಇಲ್ಲಿದೆ ರೂಲ್ಸ್ ರೆಗ್ಯುಲೇಷನ್ಸ್ ಅಂತೆ.
ಹೊರಟ್ವಿ ಮನೆ ಕಡೆ. ಮಳೆ ಮೋಡಾಗಿದೆ ಹೆವಿ ನೋಡಿ. ಅವ್ವ ದೇವ್ರೆ. ಇದು ಲಿಸ್ಟ್ ಇದು, ಎಷ್ಟೊತ್ತಿಗೆ ಬಂದರೆ ಎಷ್ಟೊತ್ತಿಗೆ. 12:30ಗೆ ಒಂದು ಬೆಳಗ್ಗೆ, ಮತ್ತು ಮಧ್ಯಾಹ್ನ ಏನೋ ಸಂಜೆ ಒಂದಿದೆ ಪೂಜೆ. ಯಾರು ಪೂಜೆ ಮಾಡಿಸೋರಿದ್ರೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ. ಬಿಸಿಲಿಗೆ ಹೇರ್ ಸ್ಟೈಲು ಇಲ್ಲ, ಏನು ಸ್ಟೈಲು ಇಲ್ಲ, ಹಂಗಾಗ್ಬಿಟ್ಟಿದೆ.
ಅಲ್ಲಿ ಹೊಳೆ ಐತೆ.
ಹೊಳೆ ಇದೆಯಾ? ಅಲ್ಲೊಂದು ಹೊಳೆ ಇದೆಯಂತ, ಅದನ್ನು ನೋಡ್ಕೊ ಬಂದ್ಬಿಡೋಣ. ಅದನ್ನು ಯಾಕೆ ಬಿಡೋದಲ್ವಾ, ನೋಡ್ಕೊ ಬರ್ತೀವಿ. ನಮ್ಮ ಬಾವ ಎಂತ ಮಾತಾಡ್ಬಿಟ್ರು, ಹೊಳೆ ಆರ್ತಿರಲ್ಲ.
ಹಿಂಗೆ ಕಾರ್ತಿಕ್ ಸಿಂಡಿಲೇ ಬರ್ರಿ.
ನನ್ನ ಮುಂದೆನೇ ಹೊಳೆ ಹರಿತೈತೆ. ವಾವ್, ಇದು ಪಬ್ಲಿಸಿಟಿ ಆಗಬೇಕು. ಇದು ಈ ಟೆಂಪಲ್ ಪಬ್ಲಿಸಿಟಿ ಆಗಿಲ್ಲ ಅಂದರೆ ಇಲ್ಲಿ ತನಕ ಬರುತ್ತೆ ಅನ್ಸುತ್ತೆ ಮಳೆಗಾಲದಲ್ಲಿ, ಅದಕ್ಕೆ ಇಲ್ಲಿಗೆ ಮಾಡಿದ್ದಾರೆ.
ಮಳೆಗಾಲದಲ್ಲಿ ಇಲ್ಲಿವರೆಗೆ ನೀರು ಹಿಂಗೆ.
ಪಬ್ಲಿಸಿಟಿ ಆಗಿಲ್ಲ ಅಂದರೆ ಟೆಂಪಲ್ಲು ಇಂಪ್ರೂವ್ ಆಗ, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಪಬ್ಲಿಸಿಟಿ ಆಗಬೇಕು ಅಲ್ಲ ನೇಕ? ಸಖತ್ತಾಗಿದೆ.
ಅದಕ್ಕೆ ಮುಂಚೆ ಬಂತ ಐದು ಗಂಟೆ.
ಸರಿ, ಮುಗೀತು ದೇವಸ್ಥಾನ ಮುಗೀತು. ಎರಡು ಮಕ್ಕಳು ಹೊತ್ಕೊಂಡು ಹೋಗೋದು. ಇದಕ್ಕೊಂದು ಸಣ್ಣ ಪೆಟ್ಟಾಗಿದೆ, ದೊಡ್ಡದಲ್ಲ ಆದ್ರೂ ದೊಡ್ಡ. 10 ರೂಪಾಯಿ ಆ್ಯಕ್ಟಿಂಗ್ಕಿಂತ 100 ರೂಪಾಯಿ ಆ್ಯಕ್ಟಿಂಗ್ ಮಾಡಿ. ಗಾಯ್ಸ್, ಅಲ್ಲಿ ದೇವಸ್ಥಾನದಲ್ಲಿ ಗಾಯ ಮಾಡ್ಕೊಬಿಟ್ಟಾಳೆ, ಕಾಲೇ ಊರ್ತಾ ಇಲ್ಲ. ಇಲ್ಲಿ ದೊಡ್ಡ ಪೇಷಂಟ್ ಇರ್ತಾರಲ್ಲ, ಆ ರೀತಿ ಬಂದು ಮಲ್ಕೊಬಿಟ್ಲು. ಹುಮ್ಮಾಗೈತಾ? ಹೋಗ್ಲಿ.
ನಾಯಿ ಮರಿ ಓದಿ.
ಏನು?
ನಾಯಿ ಮರಿ. ಹಾಂ, ಹೊಡಿ ಓಚೆ. ಹಾಂ, ವಿಡಿಯೋ ಮಾಡ್ತಾರೆ ಮಾಡೆ. ಹಾಂ.
ಪಾಪ
ಸಣ್ಣದರ ಮಗನ ನಿಂತರ ದೇವ್ರೆ ಅದ್ರ ಬಾಜು ಚುಮ್ಮ ನಮ್ಗೆ ಹೋಗಿ ನನ್ನ ಮಗನೀಗ.
ನಿಂತರ ಪಾಪ ಮಗದ ಬನಿಯನ್ ನೋಡು.
ಅಲ್ಲ, ಕೇಕು ಕೇಕು.
ನಮ್ಮಲ್ಲಿ ಕೇಕ್ ತಿನ್ನೋರೇ ಇಲ್ಲ. ಅರ್ಧ ಕೆಜಿ ಕೇಕ್ ತಿನ್ನೋದು ಈಗ ಉಳಿತೈತಿ.
ಇಲ್ಲೋಡು ಇಲ್ಲೋಡು ಇಲ್ಲೋಡು, ನನ್ನ ಮಗಳಿಗೆ ಹೆಂಗ್ ಓದಿತ್ತ ನೀವು? ಇಲ್ಲೋಡು ಇಲ್ಲೋಡು.
ನಾನು ಎತ್ತಗೋಗ್ತೀನಿ.
No decoration, only cake cutting. ನೋಡು, ಅವ್ನು ಒದಿಯೋದು ನೋಡು. ಏಯ್, ಸುಮ್ಮನೆ ಮಲ್ಕೊಳ.
ಬಿಡ್ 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 ಬಿಡ್, ಓದಿತ್ತಾನ ಅವಳಿಗೆ. ಬಿಡ್ ಬಿಡ್, ನೋಡು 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 ನೋಡು. ಹಾಂ ಹಾಂ ಹಾಂ, ನೋಡು.
Cake.
Cake cake.
Cake cake.
Cake cake.
ಹಾ, ಇವಳು ಹಾಕ್ಸಿದ್ದು ಇವಳು.
ಹಾಂ, ಇವರು ಈ ಕಡೆ ಎಲ್ಲ ಇಟ್ಟಾಗ ಅದಾಗಿದ್ದು.
ಅಲ್ಲ ಅಲ್ಲ,
anniversary ಅಂತ ಹಾಕ್ಸಿಲ್ಲ, ಬರೀ AP ಅಂತ ಹಾಕ್ಸಿಲ್ಲ.
ಮೊನ್ನೆ ಅಲ್ಲ, ಈ ಆಗ ನಮ್ದೊಂದು ಐತೆ ಪುಣ್ಯ ಮರಿ ಸಾಕಿ ನಾವು.
ಹಾಂ, ಹಿಂಗೆ ಇಟ್ಕೊಳ್ಳಿ ಸಾಕು.
ಆ ಬುರ್ಸತ್ತು ಮೇಲೆ ಹೋದೈತ್ ಮರ್ರ.
ನಿನ್ ಕೈ.
Happy anniversary, happy anniversary.
ತಗೋ ತಗೋ ಮಕ್ಕ ಹೊಸ.
Cake ಕಟ್ಟಾತೈತಲ್ಲಿ.
ತಿನ್ ತಿನ್ ಬಿಡ, ಕೊಡು.
ಇದೆ, ಅರ್ಜೆಂಟ್ ತರಿಸಿದ್ದೀನಿ. ಯಾರ್ಯಾರ ಹತ್ರ ಕೈ ಕಾಲಿಡು.
ಅರೆ, ಇವತ್ತಿನ ಫೋಟೋ.
ಓ, ಅರ್ಜೆಂಟಾಗಿ ಯಾರ್ಯಾರ ಹತ್ರನ ಕಳಿಸಿ ಏನೇನೋ ಮಾಡಿ ತರಿಸಿದ್ದೀನಿ. ಹೆಂಗ್ ಬಂದಿದೆ? ನಾನು ನೋಡಿ ಒಂಚೂರು ಕಳ್ಸ.
ಚೆನ್ನಾಗಿ, thank you.
ಚೆನ್ನಾಗಿ ಬಂದೈತಾ? ಅವನು ಇದ್ದಿದ್ದ ಫ್ರೇಮಲ್ಲಿ ಯಾವುದು ಫೋಟೋ ಇರಲಿಲ್ಲ.
ತಡಿ. ನಾನು ಅಲ್ಲಿ ಬೆಂಗಳೂರಿಗೆ ತಗೋಗೋಣ. ಇದು ನಿಂಗೆ ಯಾರು ತಂದು ಕೊಟ್ಟೋದ್ರು?
ಅವಾಗ ಹೇಳ್ತೀನಿ. ಮ್ಯಾಟ್ ಫಿನಿಶಿಂಗ್ ಆಗೈತೆ. ಏನು ಕೊಟ್ಟಿದೆ? ಮ್ಯಾಟ್ ಫಿನಿಶಿಂಗ್ ಪಿಳಿ ಪಿಳಿ ಕೊಟ್ಟಿದ್ದಾರಾ?
ಯಾರಿದು?
ಅದಕ್ಕೂ ದೊಡ್ಡ ಮಾಡಕ್ಕೆ ಅವ್ನ ಕೈಲಿ ಟೈಮ್ ಇರಲಿಲ್ಲ. ನಾನು ಹೇಳಿದ್ ನಗಡ ನಡ.
ಯಾರಿದು?
ಅಷ್ಟೊತ್ತಿಗೆ ಮಾಡಿಕೊಟ್ಟಿದ್ದಾರೆ.
ಹತ್ರ ಆಗ್ಬಿಟ್ಟೈತೆ.
ಅದು ಈಗ ನಮ್ಮ ಕ್ಯಾಮ್ರಾ ಮೊಬೈಲಲ್ಲಿ ತೆಗ್ದಿರೋದಲ್ವಾ, ಹಂಗಾಗಿ.
ಅಪ್ಪ ಮಗಳು ಚಂದ ಬಂದಿರ, ನಾನು ನನ್ನ ಮಗನ್ ನೋಡು ಚಂದ ಬಂದಿವಿ. ಇದು ಫೋಕಸ್.
ಯಾರ ಮಗನೇ?
ಓ, ಇವಳಿಗೆ ಕೊಡ್ರೆ.
ಇವಳಿಗೆ ಕೇಕ್ ಕೊಡ್ರೆ ಮೊದಲು.
ಇದು ಯಾರ ಮಗ?
ಇದು ನಾನು, ಇದು ತಮ್ಮನಿ, ಇದು ಪಪ್ಪ, ಇದು ಅಮ್ಮ.
ಅಷ್ಟೇ. ಈ ಫೋಟೋ ತುಂಬ ಎಮರ್ಜೆನ್ಸಿ ಮಾಡಿಸಿದ್ದೆ ಬಸ್. ಯಾಕಂದರೆ ನನಗೆ ಫೋಟೋ ಕೊಡೋ ಒಂದು ಉದ್ದೇಶ ಏನು ಇರಲಿಲ್ಲ. ಜಸ್ಟ್ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಮಾಡಿಸಿದ್ದೆ. ಮತ್ತು ಹಾಗೆ ಅಂತ ಕೊಡೋದು, ಡೆಕೋರೇಷನ್ ಏನೂ ಮಾಡಿಸಿಲ್ಲ ಕೇಕ್ ಕಟ್ ಮಾಡಲಿಕ್ಕೆ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಒಂದು ಫೋಟೋ ಫ್ರೇಮ್ ಮಾಡ್ಸೋಣದ್ರ ತಕ್ಷಣ ಅದು ಎಷ್ಟು 4:45 ಆಗ್ತಾ ಬಂದಿತ್ತು. ಪಾಪ ಶುಭ ಹೆಲ್ಪ್ ಮಾಡಿದ್ರು. Thanks to ಶುಭ. ಅವರು ಫೋನ್ ಮಾಡಿ ಬಸ್ಸಿಗೆ ಹಾಕಕ್ಕೆ ಹೇಳಿ ಬಸ್ಸಲ್ಲಿ ಇನ್ನೊಬ್ಬರ ಹತ್ರ ಇಸ್ಕೊಂಡು ಅಲ್ಲಿಂದ ನಮ್ಮ ದೊಡ್ಡಪ್ಪನ ಕೈಗೆ ಬಂದು ಅಲ್ಲಿಂದ ಇಸ್ಕೊಂಡಿದ್ದೀನಿ. ಇದು ನನ್ನ ಕ್ಯಾಮ್ರಾ, ಅಂದರೆ ನನ್ನ ಫೋನ್ ಕ್ಯಾಮ್ರಾದಲ್ಲಿ ತೆಗ್ದಿರೋ ಫೋಟೋ. ಅದು ಬೆಳಗ್ಗೆ ಮುಂಚೆ 5th anniversary ಬೆಳಗ್ಗೆ ಮುಂಚೆ ದೇವಸ್ಥಾನಕ್ಕೆ ಹೊರಟಿರುವಾಗ ತೆಗ್ದಿರೋ ಫೋಟೋ. ನನಗಿದೇ ಯಾಕೆ ಕೊಡಬೇಕು ಅಂತ ಅನ್ನಿಸ್ತಂದರೆ, ಈ ಫ್ರೇಮಲ್ಲಿ ತಮಣಿ ಇದ್ದಾನೆ. ಆ್ಯಂಡ್ 5th ಆ್ಯನಿವರ್ಸರಿಗೆ ಪರ್ಟಿಕ್ಯುಲರಿ 5ನೇ ಆ್ಯನಿವರ್ಸರಿಗೆ ಹೇಗಿದ್ದಾರೋ ಹಾಗೆ ಅದೇ ಫೋಟೋನೇ ಕೊಡಬೇಕು ಅನಿಸ್ತು. ಅದಕ್ಕೆ ಕೊಟ್ಟೆ. ಅವ್ರಿಗೂ ಖುಷಿ ಆಯಿತು. ಚೆನ್ನಾಗೂ ಮಾಡಿದ್ದಾರೆ ಫೋಟೋನ. Thanks ಶುಭ. ಅರ್ಧ ತಿಂದಾದ್ಮೇಲೆ ನೆನಪಾಗಿದೆ. Finally completed vlog. Biryani and ಕಬಾಬಲ್ಲಿ ಇಲ್ಲಿ ಮುಗೀತು ನಮ್ಮ anniversary. Thank you ಇಷ್ಟೋ ತನಕ ನೋಡಿದ್ದಕ್ಕೆ.